नमः सद्गुणदेवाय त्रिपुरान्तकाय नमो नमः। भवभयहर करुणाकराय अनन्ताय नमो नमः।
ಮನುಷ್ಯ ಜನ್ಮಕ್ಕೆ ಬಂದ ನಂತರ ಜನ್ಮದ ಜಾಯತೆ ಜಂತು ಕರ್ಮಣ ಜಾಯತೆ ದ್ವಿಜ ಅಂತ ಶಾಸ್ತ್ರ ಬೋಧಿಸಿತು. ಕೇವಲ ಜಂತುವಿನಂತೆ ಜನ್ಮ ಪಡೆದಂಥ ಮನುಷ್ಯ ತನ್ನ ಜೀವನದಲ್ಲಿ ಅನುಸರಿಸಿಕೊಂಡು ಬರುವಂಥ ಕರ್ಮದಿಂದಲಾಗಿ, ಸಂಸ್ಕಾರದಿಂದಲಾಗಿ ಪಡಿಬೇಕಾದಂಥ ಎರಡನೆಯ ಜನ್ಮವನ್ನು ಪಡೆಯುವುದು. ಯಾರಲ್ಲಿ ಆಂತರಿಕವಾಗಿರುವಂಥ ಶ್ರದ್ಧೆ ಮತ್ತು ಭಕ್ತಿ ವಿಶ್ವಾಸ ಉಂಟೋ ಅಂಥ ಮನುಷ್ಯನಿಗೆ ಸದಾಕಾಲ ಪ್ರಪಂಚದಲ್ಲಿ ಧರ್ಮ ವ್ಯವಹಾರದಲ್ಲಿ ತೊಡಗಿಸಿಕೊಳ್ಳಿಕ್ಕೆ ಪೂರಕವಾಗಿರುವಂಥ ಪ್ರೇರಣೆ ಹಾಗೂ ಶಕ್ತಿಯನ್ನ ಭಗವಂತ ಒದಗಿಸಿಕೊಡ್ತಾನೆ ಅಂತೆ. ಅದು ಶಾಸ್ತ್ರವಚನ. ಆ ರೀತಿಯಲ್ಲಿ ನಮ್ಮ ತುಳುನಾಡಿನ ಚರಿತ್ರೆಯ ಪುಟದಲ್ಲಿ ಅಗ್ರಮಾನ್ಯವಾಗಿರುವಂಥ ಸ್ಥಾನ ಪಡೆದಿರುವಂಥ ಪವಿತ್ರವಾಗಿರುವಂಥ ಮಣ್ಣಿನಲ್ಲಿ ಜನಿಸಿ ಆ ಮಣ್ಣಿನ ಸಂಸ್ಕಾರ ಪರಂಪರೆಯೊಂದಿಗೆ ಮೈಗೂಡಿಸಿಕೊಂಡದ್ದು ಮಾತ್ರ ಅಲ್ಲ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಎಂಬ ವಚನದಂತೆ ತನ್ನ ಜನ್ಮಭೂಮಿಯಲ್ಲಿ ಆಗತಕ್ಕಂಥ ಎಲ್ಲ ಕಾರ್ಯಗಳಲ್ಲಿ ಕೂಡ ಪರಿಪೂರ್ಣ ಸಮರ್ಪಣಾ ಭಾವದಿಂದ ತೊಡಗಿಸಿಕೊಂಡದ್ದು, ಜೊತೆಯಲ್ಲಿ ಪಾರಂಪರಿಕವಾಗಿ ಬಂದಿರತಕ್ಕಂತಹ ಗೌರವದ ಯಾವ ಕೌಟುಂಬಿಕವಾಗಿರುವಂಥ ಸ್ಥಾನಮಾನ ಇದೆಯೋ ಅದಕ್ಕೆ ಯಾವುದೇ ರೀತಿಯ ಚ್ಯುತಿ ಬಾರದ ರೀತಿಯಲ್ಲಿ ಆ ದೈವಿಕವಾಗಿರತಕ್ಕಂಥ ಕಾರ್ಯದಲ್ಲಿ ತೊಡಗಿಸಿಕೊಂಡದ್ದು ಮಾತ್ರ ಅಲ್ಲದೆ ಆ ಸಂಸ್ಕಾರವನ್ನ ಇನ್ನಿತರ ಕ್ಷೇತ್ರಗಳಲ್ಲಿಯೂ ಕೂಡ ಕಾಪಾಡಿಕೊಂಡು ಬಂದಂತಹ ದಂಪತಿಗಳು ನೀವು. ಆದ್ದರಿಂದ ಬೇರೆ ಬೇರೆ ದೇವರ ಸನ್ನಿಧಿಯಲ್ಲಿ ವಿಶೇಷವಾಗಿರತಕ್ಕಂಥ ಸೇವೆಗಳನ್ನು ಅನುಸರಿಸಿಕೊಂಡು ಬಂದಿದ್ದೀರಿ. ಭಗವಂತ ಪ್ರೇರಣೆಯನ್ನು ಕೊಟ್ಟಿದ್ದಾನೆ. ಅದನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಬೇಕಾಗಿ ನೀವು ಸಂಕಲ್ಪ ಮಾಡಿರುವಂಥ ಸಂದರ್ಭದಲ್ಲಿ ಬೇಕು ಬೇಕಾಗಿರುವಂಥ ಸಮಯದಲ್ಲಿ ಬೇಕು ಬೇಕಾಗಿರುವಂಥ ದ್ರವ್ಯಗಳನ್ನು ಕೂಡ ದೇವರು ಒದಗಿಸಿಕೊಟ್ಟಿದ್ದಾನೆ. ವಿಶೇಷವಾಗಿ ಮಹಾಲಿಂಗೇಶ್ವರನ ಸನ್ನಿಧಿಗೆ ಬರುವಂಥ ಸಂದರ್ಭದಲ್ಲಿ ನಿಮ್ಮ ಕಣ್ಣಿಗೆ ಗೋಚರವಾದಂತಹ ಒಂದು ವಿಚಾರ, ಆ ಮತ್ತೆ ದೇವರಿಗೆ ಒಂದು ರಜತ ಛತ್ರ ಬೇಕು ಅಂತ ಹೇಳುವಂಥದ್ದು ನಿಮ್ಮ ಮನಸ್ಸಿಗೆ ಆ ದೇವರು ಕೊಟ್ಟಂತ ಪ್ರೇರಣೆ. ತದ್ರೀತ್ಯ ವಿಶೇಷವಾಗಿರುವಂಥ ಕಾಲ ನಾಳೆ ಆ ಶಿವನಿಗೆ ಅತ್ಯಂತ ಪ್ರಿಯವಾಗಿರುವಂಥ ದಿವಸ ಶಿವರಾತ್ರಿ. ಆ ಶಿವರಾತ್ರಿಯ ಉತ್ಸವಕ್ಕೆ ಮುಂಚಿತವಾಗಿ ಆ ಸಂಕ್ರಮಣ ಕಾಲದಲ್ಲಿ ಆ ದೇವತಾ ಸನ್ನಿಧಿಯಲ್ಲಿ ಆ ಸೇವೆಯನ್ನು ನೀವು ಸಮರ್ಪಣೆ ಮಾಡಿಕೊಳ್ತಾ ಇದ್ದೀರಿ. ಒಂದು ವೇಳೆ ದೇವರಲ್ಲಿಗೆ ಬರುವಂಥ ಸಂದರ್ಭದಲ್ಲಿ ನಮಗೆ ಯಾವುದಾದರೂ ವಿಚಾರಗಳು ನಮ್ಮ ಕಿವಿಗೆ ಬೀಳ್ತದೆ ಅಂತ ಆದ್ರೆ ಅದು ದೇವರೇ ನಮಗೆ ಕೊಡುವಂಥ ಪ್ರೇರಣೆ ಅಂತ ಅರ್ಥ. ಇಲ್ಲಿ ದೇವತಾ ಸನ್ನಿಧಿಗೆ ಬರುವಂಥ ಸಂದರ್ಭದಲ್ಲಿ ಈಗ ಆ ದೇವರಿಗೆ ನಾಲ್ಕು ಸ್ತಂಭಗಳಾಗಿರತಕ್ಕಂಥ ಕಟ್ಟೆಗಳಿವೆ. ಅದರಲ್ಲಿ ಒಂದು ಕಟ್ಟೆಯ ಸೇವೆಯನ್ನ ಸಮರ್ಪಣೆ ಮಾಡಬೇಕು ಅಂತ ಹೇಳಿ ಹೇಳಿದ ಕೂಡಲೇ ಅದನ್ನು ಕೂಡ ಅತ್ಯಂತ ಸಮರ್ಪಣಾ ಭಾವದಿಂದ ನೀವು ಒಪ್ಪಿಕೊಂಡಿದ್ದೀರಿ. ಯಾಕೆಂದ್ರೆ ಅದು ದೇವರಲ್ಲಿಂದ ಬಂದಿರುವಂಥ ಪ್ರೇರಣೆ, ಆ ದೇವತಾ ಕಾರ್ಯವನ್ನು ಮಾಡುವಂಥದ್ದು ನನ್ನ ಕರ್ತವ್ಯ ಅಂತ.
ಮನುಷ್ಯ ಪ್ರಾಪಂಚಿಕವಾಗಿ ಬೇಕಾಗಿರುವಂಥ ಸಂಪನ್ಮೂಲಗಳು ತುಂಬಿರುವವರು ಆ ದೇವತಾ ಸನ್ನಿಧಿಯಲ್ಲಿ ಸೇವೆ ಮಾಡುವುದು ದೊಡ್ಡ ವಿಚಾರ ಅಲ್ಲ. ಆದರೆ ದೈವಿಕವಾಗಿರುವಂಥ ಪ್ರೇರಣೆಯಿಂದ ತನ್ನಲ್ಲಿ ಏನು ಉಂಟು ಎಂಬುದನ್ನು ಗಮನಿಸದೆ ಆ ದೇವರಲ್ಲಿಗೆ ಸೇವೆ ಸಮರ್ಪಣೆ ಮಾಡಿಕೊಳ್ಳಬೇಕು ಅಂತ ಹೇಳುವಂಥ ಚಿಂತನೆ ಬರುವಂಥದ್ದು ಅದು ಅತ್ಯಂತ ವಿಶೇಷವಾಗಿರುವಂಥ ಚಿಂತನೆ. ಅಂತಹ ಆ ಸಮೂಹ ನಮಗೆ ಸಮಾಜದ ಮಧ್ಯೆಯಲ್ಲಿ ಸಿಗುವಂಥದ್ದು ವಿರಳ. ಅಂತಹ ಒಂದು ಜೀವನವನ್ನು ಅನುಸರಿಸಿಕೊಂಡು ಬಂದಿರುವಂಥ ತಮ್ಮ ಜೀವನದಲ್ಲಿ ಇನ್ನೂ ಬೇರೆ ಏನೇನೋ ಆಗ್ರಹಗಳನ್ನು ನೀವು ಮುಂದಿಟ್ಟುಕೊಳ್ಳುವುದಿಲ್ಲ. ಬದಲಾಗಿ ನಿರಂತರವಾಗಿ ಆ ದೇವರ ಸೇವೆಯನ್ನು ಮಾಡಲಿಕ್ಕಿರುವಂಥ ಶಕ್ತಿಯನ್ನು ಒದಗಿಸಿಕೊಡು ಅಂತ ಹೇಳುವಂಥ ಪ್ರಾರ್ಥನೆ ಮಾತ್ರ ನಿಮ್ಮಲ್ಲಿ ಇರ್ತದಷ್ಟೇ. ಅಂತಹ ಪ್ರಾರ್ಥನೆಗೆ ಪೂರಕವಾಗಿ ಸದಾಕಾಲ ನಿಮಗೆ ಬೇಕಾಗಿರುವಂತಹ ಶಕ್ತಿ ಹಾಗೂ ಚೈತನ್ಯವನ್ನು ಕೊಟ್ಟು ಇನ್ನಷ್ಟು ಆ ಜೀವನದಲ್ಲಿ ಆ ದೇವತಾ ಸೇವೆಯನ್ನು ಮಾಡಿಕೊಂಡು ಬರಲಿಕ್ಕಿರುವಂಥ ಯೋಗ್ಯತೆಯು ತನ್ನ ಪಾರಂಪರಿಕವಾಗಿ ಬಂದಿರತಕ್ಕಂಥ ಯಾವ ಒಂದು ಆ ದೈವಿಕವಾಗಿರತಕ್ಕಂಥ ಅನುಗ್ರಹ ದತ್ತವಾಗಿರುವಂಥ ಒಂದು ಪೀಠ ಇದೆಯೋ, ಒಂದು ಸ್ಥಾನಮಾನ ಇದೆಯೋ, ಅದಕ್ಕೆ ಇನ್ನೂ ಕೂಡ ಶಕ್ತಿ ತುಂಬುವ ರೀತಿಯಲ್ಲಿ ಆ ಕರ್ಮಕ್ರಿಯಾದಿಯಲ್ಲಿ ತೊಡಗಿಸಿಕೊಳ್ಳಿಕ್ಕಿರುವಂಥ ಸೌಭಾಗ್ಯವನ್ನ ತಮ್ಮ ಪಾಲಿಗೆ ಅನುಗ್ರಹಿಸಿಕೊಟ್ಟು ಸದಾಕಾಲ ಆ ದೈವಿಕವಾಗಿರುವಂಥ ಶ್ರೀರಕ್ಷೆ ಜೊತೆಯಾಗಿರ್ಲಿ ಅಂತ ಹೇಳುವಂಥದ್ದು ಪ್ರಾರ್ಥನೆ. ದೈವಾಧೀನಂತು ಜಗತ್ಸರ್ವಂ ಮಂತ್ರಾಧೀನಂತು ದೈವತಂ ತನ್ಮಂತ್ರಂ ಬ್ರಾಹ್ಮಣಾಧೀನಂ ಬ್ರಾಹ್ಮಣೋ ಮಮ ದೇವತಾ. ಬ್ರಾಹ್ಮಣ ಅಂತ ಹೇಳುವುದರ ಅರ್ಥ ಏನೆಂದರೆ ಬ್ರಹ್ಮತ್ವವನ್ನು ಪಡೆದವರು ಅಂತ. ಪರಿಪೂರ್ಣವಾಗಿ ಆ ಭಗವತ್ ಶಕ್ತಿಯನ್ನು ಅರಿತುಕೊಂಡು ಭಗವತ್ ಸನ್ನಿಧಿಯಲ್ಲಿ ಸಮರ್ಪಣಾ ಭಾವದಿಂದ ತನ್ನನ್ನು ಸಮರ್ಪಿಸಿಕೊಳ್ಳುವರೇ ಬ್ರಾಹ್ಮಣ್ಯವನ್ನು ಪಡೆದವರು ಅಂತ ಅರ್ಥ. ಒಂದರ್ಥದಲ್ಲಿ ಅಧ್ಯಕ್ಷರೊಂದು ಮಾತು ಹೇಳಿದ್ರಲ್ಲಿ ಈಗ ದೇವತಾ ಮನುಷ್ಯರು ಅಂತ ನಿಮ್ಮ ಬಗ್ಗೆ ಅವರು ಉಲ್ಲೇಖ ಮಾಡಿದ ಹಾಗೆ ದೇವತಾ ಮನುಷ್ಯರು ಅಂತ. ಯಾಕೆಂದ್ರೆ ಇರುವವನಿಗೆ ಸಮರ್ಪಣೆ ಮಾಡ್ಲಿಕ್ಕಿರುವಂತ ಭಾವನೆ ಬರಬೇಕು, ಅದು ಕೂಡ ಅತ್ಯಂತ ಮತ್ತೆ ಸಮರ್ಪಣಾ ಭಾವದಿಂದ ಇರಬೇಕು, ಯಾವುದೇ ಸಮರ್ಪಣೆ ಇದ್ರೂ ಕೂಡ. ಆ ರೀತಿಯ ಸೇವೆಯನ್ನು ತಾವು ಮಾಡಿಕೊಂಡು ಬಂದಿದ್ದೀರಿ. ಇನ್ನು ಮುಂದೆಯೂ ಕೂಡ ಅಂಥ ಭಾಗ್ಯವನ್ನು ದೇವರು ಸದಾಕಾಲ ಅನುಗ್ರಹಿಸಲಿ ಅಂತ ನಾವು ಮತ್ತೊಮ್ಮೆ ಪ್ರಾರ್ಥಿಸಿಕೊಳ್ತೇವೆ ದೇವರಲ್ಲಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.